ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಹರೀಶ್. 144 ವರ್ಷಗಳಿಗೊಮ್ಮೆ ಬರುವಂಥ ಈ ಮಹಾ ಕುಂಭಮೇಳ ಇದೇ ತಿಂಗಳು 13ನೇ ತಾರೀಕು ಪ್ರಾರಂಭವಾಗಿ ಮುಂದಿನ ತಿಂಗಳು 26ರವರೆಗೂ ನಡೆಯುತ್ತೆ. ಈಗಾಗಲೇ ಈ ಕುಂಭಮೇಳ ಪ್ರಾರಂಭವಾಗಿ 2 ವಾರಗಳು ಕಳೆದಿದೆ. ಈ 2 ವಾರಗಳಲ್ಲಿ ಈ ಮಹಾಕುಂಭಮೇಳದಲ್ಲಿ ಯಾವ ಯಾವ ಘಟನೆಗಳು ನಡೆದಿದೆ, ಆ ಘಟನೆಗಳ ವಿಶೇಷತೆ ಮತ್ತು ಪ್ರಾಮುಖ್ಯತೆಗಳನ್ನು ಈ ವಿಡಿಯೋದಲ್ಲಿ ನಾವು ತಿಳಿಯೋದಾದರೆ, ಇತ್ತೀಚೆಗೆ ತಮಗೆಲ್ಲ ತಿಳಿದಿರುವಂತೆ ಮಧ್ಯಪ್ರದೇಶದ ಇಂದೋರಿನ ಮೋನಾಲಿಸಾ ಎಂಬ ಯುವತಿ ಈ ವರ್ಷದ ಮಹಾಕುಂಭಮೇಳದಲ್ಲಿ ಬಹಳ ಪ್ರಸಿದ್ಧಿಯನ್ನು ಗಳಿಸಿದರೆಂದರೆ ತಪ್ಪಾಗಲಾರದು. ಈ ಯುವತಿ ರುದ್ರಾಕ್ಷಿಗಳನ್ನು ಮಾರಿಕೊಂಡು ಜೀವನ ನಡೆಸ್ತಿರುವಂಥ ಒಬ್ಬ ಯುವತಿ. ಯಾರೋ ಒಬ್ಬರು ಯುವತಿಯನ್ನು ಮಾತಾಡಿಸಿ ಸಾಮಾಜಿಕ ಜಾಲತಾಣದಲ್ಲಿ ಬಿಟ್ಟ ಒಂದೇ ಗಂಟೆಯಲ್ಲಿ 2 ಕೋಟಿಗೂ ಅಧಿಕ ವೀಕ್ಷಣೆಗಳನ್ನು ಪಡ್ಕೊಂಡ ತಕ್ಷಣ ಪ್ರತಿಯೊಬ್ಬರು ಕೂಡ ಯಾರು ಮೋನಾಲಿಸಾ ಅಂತೇಳಿ ಕುಂಭಮೇಳದಲ್ಲಿ ಹುಡುಕಾಟಕ್ಕೆ ಪ್ರಾರಂಭ ಮಾಡಿದರು. ಇದರಿಂದ ಆ ಯುವತಿ ಎಲ್ಲರಿಗೂ ಫೋಟೋ ಕೊಡುವಂಥದ್ದು ಮತ್ತು ಅವು ಇವರ ಜೊತೆ ಇಂಟರ್ವ್ಯೂ ತಗೊಳ್ಳೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗಾಗಿ ಒಂದಷ್ಟು ಜನ ಆ ಹುಡುಗಿ ಹಿಂದೆ ಬಿದ್ದರು. ಆ ಹುಡುಗಿ ರುದ್ರಾಕ್ಷಿ ಮಾರಕ್ಕೆ ತೊಂದರೆ ಆಗ್ತಿದೆ, ವ್ಯಾಪಾರಕ್ಕೆ ತೊಂದರೆ ಆಗ್ತಿದೆ ಅಂತೇಳಿ ಅವರ ತಂದೆಯವರೇ ಆ ಹುಡುಗಿಯನ್ನು ಅವರ ಸ್ವಂತ ಊರಿಗೆ ಕಳಿಸ್ಕೊಟ್ಟಿರುವಂಥ ಘಟನೆ ಕೂಡ ಈ ಒಂದು ಕುಂಭಮೇಳದಲ್ಲಿ ನಡೆದಿದೆ. ಅದಾದ ನಂತರ ಇದೇ ಕುಂಭಮೇಳದಲ್ಲಿ ಮತ್ತೊಂದು ಹೈಲೈಟ್ ಆಗಿ ನಡೀತಿರುವಂಥ ಘಟನೆ ಏನಂತಂದರೆ, ಚಿಕ್ಕದೊಂದು ಅವಘಡ ಕೂಡ ನಡೆದಿದೆ. ಅದೇನಂತಂದರೆ ಬೆಂಕಿ ಅವಘಡ. ಆ ಬೆಂಕಿ ಅವಘಡ ಸಂಭವಿಸಿ ಒಂದಷ್ಟು ಟೆಂಟ್ಗಳು ಹೊತ್ತಿ ಉರಿತಾ ಇದ್ದಂಗೆ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳು ಶೀಘ್ರವಾಗಿ ಕಾರ್ಯಪ್ರವೃತ್ತರಾಗಿ ಆ ಒಂದು ಬೆಂಕಿಯನ್ನು ನಂದಿಸಿ ಯಾವುದೇ ಅವಘಡಗಳು ಆಗದಂತೆ ಅದನ್ನೆಲ್ಲ ಕೂಡ ನಂದಿಸಿದ್ದಾರೆ ಎಂಬ ಮಾಹಿತಿ ಕೂಡ ನಮಗೆ ಈ ಕುಂಭಮೇಳದ ನಮಗೆ ಗೊತ್ತಾಗ್ತಾ ಇದೆ. ಅದರ ಜೊತೆಗೆ ನಮ್ಮ ಪಕ್ಕದ ರಾಷ್ಟ್ರ ಆಂಧ್ರ ಪ್ರದೇಶಕ್ಕೆ ಸೇರಿದಂಥ ಭಕ್ತಾದಿಗಳು ಇದೇ ಮಹಾಕುಂಭಮೇಳದಲ್ಲಿ ಪ್ರತಿದಿನ ಅಲ್ಲಿಗೆ ಬರುವಂಥ ಭಕ್ತಾದಿಗಳಿಗೆ ಇಡ್ಲಿ ಮತ್ತು ಸಾಂಬಾರನ್ನು ಉಚಿತವಾಗಿ ವಿತರಣೆ ಮಾಡ್ತಾ ಇರುವಂಥದ್ದು ನಾವು ನೋಡಬಹುದಾಗಿದೆ. ಅದರ ಜೊತೆಗೆ ನಮ್ಮ ಕರ್ನಾಟಕದ ಸುಧಾಮೂರ್ತಿಯವರು ಕೂಡ ಇದೇ ಕುಂಭಮೇಳದಲ್ಲಿ ಅವರು ಅಡುಗೆಯನ್ನು ತಯಾರಿಸಿ ಒಂದಷ್ಟು ಜನಕ್ಕೆ ಬಡಿಸಿರುವಂಥದ್ದು ಕೂಡ ಒಂದು ಘಟನೆ ನಡೆದಿದೆ. ಇದು ಕೂಡ ಈ ವರ್ಷದ ಕುಂಭಮೇಳದಲ್ಲಿ ಬಹಳ ವಿಶೇಷತೆಯನ್ನು ಪಡೆದುಕೊಂಡಿದೆ. ಇದರ ಜೊತೆಗೆ ನಾಗಸಾಧುಗಳು, ಲಕ್ಷಾಂತರ ಗಟ್ಟಲೆ ನಾಗಸಾಧುಗಳು ಈ ಒಂದು ಕುಂಭಮೇಳದಲ್ಲಿ ಭಾಗವಹಿಸಿ ಅವರು ಪುಣ್ಯಸ್ನಾನವನ್ನು ಮಾಡಿ ಮತ್ತು ಭಕ್ತರಿಗೂ ಅವಕಾಶ ಮಾಡಿಕೊಟ್ಟಿರುವಂಥದ್ದು ಇದರೊಂದು ಒಂದು ವಿಶೇಷತೆ ಆಗಿದೆ. ಅದರ ಜೊತೆಗೆ ಪ್ರತಿದಿನ ಈ ಕುಂಭಮೇಳದಲ್ಲಿ 1.5 ಕೋಟಿಗೂ ಹೆಚ್ಚಿನ ಭಕ್ತಾದಿಗಳು ಇಲ್ಲಿ ಶಾಹಿ ಸ್ನಾನವನ್ನು ಮಾಡಿ ತಮ್ಮ ಪಾಪ ವಿಮೋಚನೆಗಳನ್ನು ಪಡ್ಕೊಳ್ತಾ ಇರುವಂಥದ್ದು ಕೂಡ ಈ ಕುಂಭಮೇಳದಲ್ಲಿ ಬಹಳ ಬಹಳ ವಿಶೇಷತೆಯನ್ನು ಪಡ್ಕೊಂಡಿದೆ. ಯಾಕಂತಂದರೆ ನಾವು ಒಂದು ಕಡೆ 5-10 ಸಾವಿರ ಜನ ಸೇರಿದ್ರೇ ಆ ಒಂದು ರಶನ್ನು ನಾವು ತಡಿಲಿಕ್ಕೆ ಇಲ್ಲ ಆ ಒಂದು ಜನದಟ್ಟಣೆಯನ್ನು ನಿಭಾಯಿಸಲಿಕ್ಕೆ ಆಗೋದಿಲ್ಲ. ಅಂಥದ್ದು ಇವತ್ತು ಕೋಟಿ ಕೋಟಿಗಟ್ಟಲೆ ಕೂಡ ಈ ಕುಂಭಮೇಳಕ್ಕೆ ಬರ್ತಾ ಇದ್ದರೂ ಕೂಡ ಅಚ್ಚುಕಟ್ಟಾಗಿ ಭಕ್ತಾದಿಗಳು ಅಲ್ಲಿ ಬಂದು ಹೋಗ್ತಾ ಇದ್ದಾರೆ ಅಂದರೆ ನಿಜವಾಗ್ಲೂ ಕೂಡ ಇದೊಂದು ಈ ಒಂದು ಕುಂಭಮೇಳದಲ್ಲಿ ಬಹಳ ವಿಶೇಷತೆಯನ್ನು ಪಡ್ಕೊಂಡಿದೆ ಅಂತ ನಾವು ಹೇಳಬಹುದು. ಅದರ ಜೊತೆಗೆ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಮಠಾಧೀಶರು ಒಂದೇ ಕಡೆ ಸೇರಿ ದೇಶದ ವಿವಿಧ ಭಾಗಗಳಿಂದಲೂ ಕೂಡ ಬಂದು ಅಲ್ಲಿ ಎಲ್ಲರೂ ಕೂಡ ಸೇರಿ ಆ ಪುಣ್ಯ ಸ್ನಾನವನ್ನು ಮಾಡ್ತಾ ಇರುವಂಥದ್ದು ಕೂಡ ಮತ್ತೊಂದು ವಿಶೇಷತೆಯನ್ನು ಪಡ್ಕೊಂಡಿದೆ. ಹಾಗೆ ಯೋಗಿ ಆದಿತ್ಯನಾಥ್ ಅವರು ಕೂಡ ಅವರ ಒಂದು ಮಂತ್ರಿಮಂಡಲ ಜೊತೆ ಸಭೆಯನ್ನು ಸೇರಿ ಇಡೀ ಮುಖ್ಯಮಂತ್ರಿನ ಒಳಗೊಂಡು ಇಡೀ ಮಂತ್ರಿಮಂಡಲವೇ ಹೋಗಿ ಶಾಹಿ ಸ್ನಾನವನ್ನು ಮಾಡಿ ಸಾರ್ವಜನಿಕರಿಗೆ ಒಂದು ಉತ್ತಮ ಸಂದೇಶವನ್ನು ಕೊಟ್ಟಿದ್ದಾರೆ. ಈ ಕುಂಭಮೇಳದಲ್ಲಿ ಮತ್ತೊಂದು ಆಕರ್ಷಣೀಯ ಅಂಶ ಅಂತಂದರೆ ನಮ್ಮ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಯವರು ಈ ಕುಂಭಮೇಳಕ್ಕೆ ಆಗಮಿಸಿ ಗಂಗಾ ಆರತಿ ಮಾಡಿ ಬೋಟ್ ವಿಹಾರದ ಮುಖಾಂತರ ಎಲ್ಲ ವ್ಯವಸ್ಥೆಗಳನ್ನು ನೋಡಿ ಅವರು ಕೂಡ ಈ ಶಾಹಿ ಸ್ನಾನ ಮಾಡೋದ್ರ ಮುಖಾಂತರ ಈ ದೇಶದ ಪ್ರಜೆಗಳಿಗೆ ಉತ್ತಮ ಸಂದೇಶವನ್ನು ರವಾನಿಸಿದ್ದಾರೆ. ಈ ಕುಂಭಮೇಳದಲ್ಲಿ ಮತ್ತೊಂದು ಆಕರ್ಷಣೆ ಅಂತಂದರೆ ಹೆಲಿಕಾಪ್ಟರ್ನಿಂದ ಪುಷ್ಪಾರ್ಚನೆ ಮಾಡಿರುವಂಥದ್ದು. ಇಡೀ ಕುಂಭಮೇಳ ನಡೀತಿರುವಂಥ ಪ್ರದೇಶದಲ್ಲೆಲ್ಲ ಕೂಡ ಹೆಲಿಕಾಪ್ಟರಿಂದ ಟನ್ನುಗಟ್ಟಲೆ ಹೂವನ್ನು ಚೆಲ್ಲಿ ಇದು ಒಂದು ಕೂಡ ಅಲ್ಲಿ ಬಂದಿರುವಂಥ ಭಕ್ತಾದಿಗಳಿಗೆ ಬಹಳ ಬಹಳ ಆಕರ್ಷಣೀಯ ಅಂಶವಾಗಿ ನಡೆದಿದೆ. ಅದರ ಜೊತೆಗೆ ಆ ಕುಂಭಮೇಳದಲ್ಲಿ ವೃದ್ಧರು, ವಯಸ್ಕರು, ಪುಟ್ಟ ಮಕ್ಕಳು ಎಲ್ಲರೂ ಕೂಡ ಸೇರಿ ಭಾಗವಹಿಸಿ ಯಾವುದೇ ತೊಂದರೆ ಅನಾನುಕೂಲತೆಗಳಿಲ್ಲದಂತೆ ಈ ಮಹಾಕುಂಭಮೇಳ ನಡ್ಕೊಂಡು ಹೋಗ್ತಾ ಇರೋದು ಕೂಡ ಇದು ಒಂದು ಒಳ್ಳೆಯ ಘಟನೆಯಾಗಿ ಈ ಕುಂಭಮೇಳದಲ್ಲಿ ನಡ್ಕೊಂಡು ಬರ್ತಾ ಇದೆ. ಅದರ ಜೊತೆಗೆ ಕುಂಭಮೇಳಕ್ಕೆ ನಾವು ಎಂಟ್ರಿ ಆಗ್ತಾ ಇದ್ದಂಗೆ ಅಲ್ಲಿಂದನೇ ಇಡೀ ಕುಂಭಮೇಳ ನಡೆಯುವಂಥ ಬೀದಿ ಬೀದಿಗಳಲ್ಲೂ ಕೂಡ ಭಕ್ತಾದಿಗಳಿಂದ ಬಹಳ ಅದ್ಭುತವಾದಂಥ ರಂಗೋಲಿಗಳನ್ನು ಬಿಡಿಸಿ ಭಕ್ತಾದಿಗಳನ್ನು ಬರಮಾಡ್ಕೊತಾ ಇರುವಂಥದ್ದು ಕೂಡ ಈ ಕುಂಭಮೇಳದಲ್ಲಿ ಮತ್ತೊಂದು ಘಟನೆಯಾಗಿ ನಡ್ಕೊಂಡಿದೆ. ಆ ಜೊತೆಗೆ ಈ 144 ವರ್ಷಗಳಿಗೊಮ್ಮೆ ನಡೀತಿರುವಂಥ ಈ ಮಹಾ ಕುಂಭಮೇಳಕ್ಕೆ ಪ್ರಪಂಚದ ಮೂಲೆ ಮೂಲೆಗಳಿಂದ ಭಕ್ತಾದಿಗಳು ಹರಿದು ಬರ್ತಾ ಇದ್ದಾರೆ. ಬರೀ ಹಿಂದೂಗಳಷ್ಟೇ ಅಲ್ಲದಿರ ಇದರಲ್ಲಿ ಹಿಂದೂಗಳ ಜೊತೆಗೆ ಮುಸ್ಲಿಮರು ಮತ್ತು ಕ್ರಿಶ್ಚಿಯನರು, ಬೌದ್ಧರು, ಜೈನರು ಒಳಗೊಂಡಂತೆ ನಾನಾ ರೀತಿಯ ಧರ್ಮದ ಭಕ್ತಾದಿಗಳು ಕೂಡ ಈ ಶಾಹಿ ಸ್ನಾನವನ್ನು ಮಾಡಿ ತಮ್ಮ ಪಾಪ ವಿಮೋಚನೆಗಾಗಿ ಎಲ್ಲರೂ ಕೂಡ ಭಾಗವಹಿಸ್ತಾ ಇದ್ದಾರೆ. ಕುಂಭಮೇಳದಲ್ಲಿ ಬಹಳ ಆಕರ್ಷಿತವಾಗಿ ಎಲ್ಲರನ್ನ ಮನಸೂರೆಗೊಂಡಂಥ ಘಟನೆ ಆ ದೀಪಾಲಂಕಾರಗಳು. ಈ ದೀಪಾಲಂಕಾರ ಮತ್ತು ಗಂಗಾ ನದಿಗೆ ಮಾಡುವಂಥ ಆರತಿ ಇವೆಲ್ಲ ಎರಡೂ ಕೂಡ ಬಹಳ ಅದ್ಭುತವಾಗಿ ಅಲ್ಲಿರುವಂಥ ಭಕ್ತಾದಿಗಳನ್ನು ಆಕರ್ಷಿಸಿವೆ ಅಂದರೆ ತಪ್ಪಾಗಲಾರದು. ಅದರ ಜೊತೆಯಲ್ಲಿ ಆ ನೃತ್ಯಗಳು ಕೂಡ ಬಹಳ ಆಕರ್ಷಿತವಾಗಿ ಅಲ್ಲಿ ನಡೆದಿದೆ. ಕೂಚಿಪುಡಿ, ಭರತನಾಟ್ಯ, ಕಥಕಳಿ ನೃತ್ಯಗಳನ್ನು ಒಳಗೊಂಡಂತೆ ನಾನಾ ರೀತಿಯ ನೃತ್ಯಗಳು ಆ ಕುಂಭಮೇಳದಲ್ಲಿ ನಡೆದು ಭಕ್ತಾದಿಗಳನ್ನು ಆಕರ್ಷಿಸುವಂಥ ಘಟನೆ ಕೂಡ ಈ ಒಂದು ಕುಂಭಮೇಳದಲ್ಲಿ ನಡೆದಿರುವಂಥದ್ದು. ಇದಿಷ್ಟು ನಾನು ಗುರುತಿಸಿರುವಂಥ ಪ್ರಮುಖ ಘಟನೆಗಳು ಸ್ನೇಹಿತರೆ. ನೀವಿನ್ಯಾವುದಾದರೂ ಘಟನೆಗಳನ್ನು ಗುರುತಿಸಿದರೆ ಕಮೆಂಟ್ ಮುಖಾಂತರ ತಿಳಿಸಿ. ವಿಡಿಯೋ ನೋಡಿದ್ದಕ್ಕಾಗಿ.